ಫಸಲ್ ಬಿಮಾ ಯೋಜನೆ, ಈ ಯೋಜನೆಯಲ್ಲಿ ಈಗಾಗಲೇ ನಮ್ಮ ತಾಲೂಕಿಗೆ ಸುಮಾರು 40,28,59,729 39 ರೂಪಾಯಿ ಬೆಳೆ ವಿಮೆ ಈಗಾಗಲೇ ನಮ್ಮ ರೈತರಿಗೆ ಜಮಾ ಆಗಿರ್ತಕ್ಕಂಥದ್ದು. ಅದರಲ್ಲಿ ಅಡಿಕೆ ಬೆಳೆಗಾರರಿಗೆ ಸುಮಾರು 23,705 ಅಡಿಕೆ ಬೆಳೆಗಾರರಿಗೆ ಸುಮಾರು 38 ಕೋಟಿ 99 ಲಕ್ಷ ರೂಪಾಯಿಯವರೆಗಿನ ಬೆಳೆ ವಿಮೆ ಜಮೆ ಆಗಿದೆ. ಪೆಪ್ಪರ್ ಬೆಳೆಗಾರರಿಗೆ ಸುಮಾರು 4,624 ಜನರಿಗೆ 1 ಕೋಟಿ 28 ಲಕ್ಷ ರೂಪಾಯಿಗಳು ಬೆಳೆ ವಿಮೆ ಈಗಾಗಲೇ ಜಮಾ ಆಗಿರ್ತಕ್ಕಂಥದ್ದು. ಇನ್ನು ನಾಳೆ ಅಷ್ಟೊತ್ತಿಗೆ ಉಳಿದಿರ್ತಕ್ಕಂಥ ಕೃಷಿ ಅಡಿಕೆ ಬೆಳೆಗಾರರಿಗೆ ಮತ್ತು ಕರಿಮೆಣಸು ಪೆಪ್ಪರ್ ಬೆಳೆಗಾರರಿಗೆ ಬೆಳೆ ವಿಮೆ ಜಮೆ ಆಗಲಿಕ್ಕಿದೆ. ಸರಿಸುಮಾರು ಹತ್ರ ಹತ್ರ 130 ಕೋಟಿಗಿಂತಲೂ ಹೆಚ್ಚು ಬೆಳೆ ವಿಮೆ ನಮ್ಮ ತಾಲೂಕಿನ ಕೃಷಿಕರಿಗೆ ಲಭ್ಯ ಆಗಲಿಕ್ಕಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಕೃಷಿಕರ ಪರವಾಗಿ ನಾನು ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.